ವಿಚಾರ ಅನ್ನುವಂಥದ್ದು ಸಿಕ್ಕಾಪಟ್ಟೆ ಚರ್ಚೆಯಲ್ಲಿದೆ. ಅದು Neha Hiremath ಅವರ ಒಂದು ಕೊಲೆ ಪ್ರಕರಣ. ಸ್ಟ್ಯಾಬಿಂಗ್ ಕಿಂತ ಮುಂಚೆ ಏನೇನಾಗಿರ್ಬೋದು ನೀವೇ ಯೋಚನೆ ಮಾಡಿ. When a girl says no, it's always a no. ಒಂದು ನಿಮಿಷಕ್ಕೆ ಏನಿಲ್ಲ ಅಂದ್ರೂ ಆ, ಹದಿನೈದರಿಂದ ಇಪ್ಪತ್ತು ರೇಪ್ಗಳು ಆಗ್ತವೆ ಅನ್ನೋ. ಗಂಡ್ಮಕ್ಳ ಜೀವನನೂ ಸಹ ಇಂಪಾರ್ಟೆಂಟ್. ಎಲ್ಲಾ ಪೊಲಿಟಿಕಲ್ ಪಾರ್ಟೀಸ್ಗಳು ಆ ಹೆಣ್ಮಗುವ ಹೆಣ್ಮಗುವ ಜೀವನವನ್ನ ಜೀವವನ್ನ ಇಟ್ಕೊಂಡು ತಮ್ಮ ವೋಟ್ ಬ್ಯಾಂಕ್ ಗಳನ್ನ ತುಂಬಿಸ್ಕೊಂತಾ ಇದಾರೆ. ಕೆಲವು ವಿಟೋ ಪವರ್ಸ್ ಅಂತ ಇರುತ್ತೆ, ಅದನ್ನ ಉಪಯೋಗಿಸ್ಕೊಂಡ್ಬಿಟ್ಟು ನೀವು ಮಾಡಬಹುದು. You should publicly hang him. ಇನ್ ಮುಂದೆ ಆ ರೀತಿಯ ಘಟನೆಗಳು ಆಗೋದಿಲ್ಲ. ಈ ಪೊಲಿಟಿಕಲ್ ಆಂಗಲ್ಸ್ ಅನ್ನ ಏನೇನ್ ನಿಮ್ ತಲೆಯಲ್ಲಿ ಹಾಕ್ತಿದಾರೆ ಅದ್ರ ಮೇಲೆ ನಿಮ್ಮ ವೋಟ್ ಅನ್ನ ಹಾಕ್ಬಿಡಿ. ನೀವು ಬಿಜೆಪಿಗಾದ್ರೂ ಹಾಕಿ, ಕಾಂಗ್ರೆಸ್ಗಾದ್ರೂ ಹಾಕಿ, ನೋಟಕ್ಕಾದ್ರೂ ಹಾಕಿ. Party, put vote for a party which is doing a constructive work to build India. Hi, hello, ಎಲ್ರಿಗೂ ನಮಸ್ಕಾರ. Voice with Sushan YouTube ಚಾನಲ್ಗೆ ಸ್ವಾಗತ. ನಿಮ್ಗೆಲ್ರಿಗೂ ಅದು ಗೊತ್ತು, ಕಳೆದ ಕೆಲವು ದಿನಗಳಿಂದ ಒಂದು ವಿಚಾರ ಅನ್ನುವಂಥದ್ದು ಸಿಕ್ಕಾಪಟ್ಟೆ ಚರ್ಚೆಯಲ್ಲಿದೆ. ಅದು Neha Hiremath ಅವರ ಒಂದು ಕೊಲೆ ಪ್ರಕರಣ. ಸೊ ಇದು ಒಬ್ಬ ಮುಸಲ್ಮಾನ ವ್ಯಕ್ತಿ ಫಯಾಜ್ ಅನ್ನುವಂಥವನು ಹಿಂದೂ ಹುಡುಗಿಯ ಮೇಲೆ ಮಾಡಿದಂತ ಒಂದು ಅಟ್ಯಾಕ್, ಕಂಟಿನ್ಯೂಸ್ ಸ್ಟ್ಯಾಬಿಂಗ್. ಸ್ಟ್ಯಾಬಿಂಗ್ ಕಿಂತ ಮುಂಚೆ ಏನೇನಾಗಿರ್ಬೋದು ನೀವೇ ಯೋಚನೆ ಮಾಡಿ. I would just like to say this, guys, when a girl says no, it's always a no. ಅದನ್ನ ಬಿಟ್ಟು ನೀವು ಮುಂದೆ ಹೋದಾಗ it is considered as a rape. And today ಇವತ್ತಿನ ಸೊಸೈಟಿಯಲ್ಲಿ, ಇಡೀ ಪ್ರಪಂಚದಲ್ಲಿ ಒಂದು ನಿಮಿಷಕ್ಕೆ ಏನಿಲ್ಲ ಅಂದ್ರೂ ಆ, ಹದಿನೈದರಿಂದ ಇಪ್ಪತ್ತು ರೇಪ್ಗಳು ಆಗ್ತವೆ ಅನ್ನುವಂಥ ಸ್ಟ್ಯಾಟಿಸ್ಟಿಕ್ಸ್ ಇದೆ. ಸೊ I think ನಾವು ಹೆಣ್ಣನ್ನ ಆ, ಭೂತಾಯಿ ಅಂತ ಕರಿತೀವಿ. ಹೆಣ್ಣಿಗೆ ನಮ್ಮ ಸಂಸ್ಕೃತಿಯಲ್ಲಿ ಬಹಳ ಪ್ರಾಮುಖ್ಯತೆಯನ್ನ ಕೊಡ್ತೀವಿ. ಅದೇ ರೀತಿ ಗಂಡ್ಮಕ್ಳ ಜೀವನನೂ ಸಹ ಇಂಪಾರ್ಟೆಂಟ್. ಆದ್ರೆ ನಾನು ಹೇಳುವಂಥದ್ದು, ಈ ರೀತಿ ಒಂದು ಹೆಣ್ಣಿಗೆ ಆದಾಗ ಹೆಣ್ಣು ಒಂದು ಇಡೀ ಸಂಸಾರವನ್ನ ಬೆಳಗುವಂತ ಒಂದು ವ್ಯಕ್ತಿ. ಸೊ ಆ ಕಾರಣದಿಂದ ಇವತ್ತು ಈ- ಆದಂತ ಡೆವಲಪ್ಮೆಂಟ್ ಬಹಳ ತಪ್ಪು. ಆದ್ರೆ ಅದಕ್ಕಿಂತ ಬೇಸರ ತರುವಂತ ಸಂಗತಿ ಏನು ಅಂತಂದ್ರೆ, ಈ ವಿಚಾರಕ್ಕೆ ಮತ್ತ Neha Hiremath ಅನ್ನುವಂತ ವ್ಯಕ್ತಿಯ ಆತ್ಮಕ್ಕೆ ಶಾಂತಿ ಆ, ತಗೊಳ್ಳುವ ಬದಲು ಇವತ್ತು ಎಲ್ಲಾ ಪೊಲಿಟಿಕಲ್ ಪಾರ್ಟೀಸ್ಗಳು ಆ ಹೆಣ್ಮಗುವ ಹೆಣ್ಮಗುವ ಜೀವನವನ್ನ ಜೀವವನ್ನ ಇಟ್ಕೊಂಡು ತಮ್ಮ ವೋಟ್ ಬ್ಯಾಂಕ್ ಗಳನ್ನ ತುಂಬಿಸ್ಕೊಂತಾ ಇದಾರೆ. ಇದು ನಿಜವಾಗ್ಲೂ ಹೀನಾಯಕಾರವಾದಂತ ಒಂದು ವಿಚಾರ. ದಯವಿಟ್ಟು ಅಂತ ಕೆಲಸವನ್ನ ಮಾಡಬೇಡಿ. ಯಾಕಂದ್ರೆ ಆ ಆ- ಆ ಹೆಣ್ಮಗುಗೆ ಆ, ನ್ಯಾಯ ಕೊಡುವಂತ ಒಂದು ಕೆಲಸ ಮಾಡಿ. ಈ ನ್ಯಾಯ ಯಾವ ರೀತಿ ಕೊಡ್ಬೋದು ಅನ್ನುವಂಥದ್ದು ಆ, ಇವತ್ತು ಲಾ ಅಂಡ್ ಆರ್ಡರ್ ಅನ್ನ ಚೇಂಜ್ ಮಾಡುವಂತ ಎಲ್ಲಾ ಅಧಿಕಾರಗಳು ಇದ್ದಾವೆ. ಯಾಕಂದ್ರೆ ಕೆಲವು ವಿಟೋ ಪವರ್ಸ್ ಅಂತ ಇರುತ್ತೆ, ಅದನ್ನ ಉಪಯೋಗಿಸ್ಕೊಂಡ್ಬಿಟ್ಟು ನೀವು ಮಾಡಬಹುದು. ಸೊ ನನ್ನ ರಿಕ್ವೆಸ್ಟ್ ಇಷ್ಟೇ, ಈ ವ್ಯಕ್ತಿಯನ್ನ ನೀವು ಫುಲ್ ಪ್ರೊಟೆಕ್ಷನ್ ಕೊಟ್ಟು ಜೈಲ್ಗೆ ಹಾಕಿ ಒಂದು ಐದು ವರ್ಷ ಇಟ್ಟು ಹತ್ತು ವರ್ಷ ಇಟ್ಟು ಹೊರಗಡೆ ಬಿಟ್ರೆ ನೋ ಪಾಯಿಂಟ್. ನನ್ನ ಪ್ರಕಾರ the solution for this is you should publicly hang him. Publicly ಆ ವ್ಯಕ್ತಿಯನ್ನ ಆ, ಗೌರ್ಮೆಂಟ್ ಹ್ಯಾಂಗ್ ಮಾಡಿದಾಗ I think that's a right lesson to the society. ಇನ್ ಮುಂದೆ ಆ ರೀತಿಯ ಘಟನೆಗಳು ಆಗೋದಿಲ್ಲ. ಸೊ ಅದನ್ನ ಮಾಡ್ಲಿಕ್ಕೆ ತಾಕತ್ತಿರುವಂತದ್ದು ಸರ್ಕಾರದ ಹತ್ರ ಅಷ್ಟೇ. ಇವತ್ತು ಬಿಜೆಪಿ ಅವ್ರು ತೆಗೆದು ಕಾಂಗ್ರೆಸ್ ಮೇಲೆ ಕಂಪ್ಲೇಂಟ್ ಮಾಡ್ಬೋದು, ಬಟ್ ನಾನು ಅದೇ ಟೈಮಲ್ಲಿ ಬಿಜೆಪಿ ಅವ್ರು ರಿವರ್ಸ್ ಕ್ವಶನ್ ಒಂದೇ ಕೇಳೋದು, let's think the reverse of this. ಏನಾದ್ರೂ ಆ ಹುಡುಗಿ ಆ ಹಿಂದೂ ಆ, ಆಗಿದ್ಲು ಇಲ್ಲಿ, ಅದ್ರ ಬದಲು ಹುಡುಗಿ ಏನಾದ್ರೂ ಮುಸ್ಲಿಂ ಆಗಿದ್ದು ಹುಡುಗ ಹಿಂದೂ ಆಗಿ, ಹಿಂದೂ ಹುಡುಗ ಮುಸಲ್ಮಾನ ಹುಡುಗಿ ಮೇಲೆ ಈ ತರದ್ ಏನಾದ್ರೂ ಆಗಿದ್ದಿದ್ರೆ ಅವಾಗ ಕಾಂಗ್ರೆಸ್ ಅವರು ಮೋರ್ ರೆಬೆಲೆಂಟ್ ಆಗ್ತಿದ್ರು, ಬಟ್ ಬಿಜೆಪಿ ಅವರು ಸೈಲೆಂಟ್ ಆಗಿರ್ತಿದ್ರು. ಸೊ ಇದ್ರ ಬಗ್ಗೆನೂ ನಾವೆಲ್ಲರೂ ಯೋಚನೆ ಮಾಡ್ಬೇಕು. ದಯವಿಟ್ಟು ಆ, ನಿಮ್ಮ ಈ ಪೊಲಿಟಿಕಲ್ ಆಂಗಲ್ಸ್ ನ ಏನೇನ್ ನಿಮ್ ತಲೆಯಲ್ಲಿ ಹಾಕ್ತಿದ್ದಾರೆ ಅದ್ರ ಮೇಲೆ ನಿಮ್ಮ ವೋಟ್ ಅನ್ನ ಹಾಕ್ಬಿಡಿ. Please put your vote very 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 carefully. ಯಾರ್ಗ್ ಹಾಕ್ಬೇಕು ಅಂತ ನೀವು ಬಿಜೆಪಿಗಾದ್ರೂ ಹಾಕಿ, ಕಾಂಗ್ರೆಸ್ಗಾರ್ಗೂ ಹಾಕಿ, ನೋಟಕ್ಕಾದ್ರೂ ಹಾಕಿ, but put a vote to a party or if you think there is no party then put for NOTA, but if you think there is a party, put a vote for a party which is doing a constructive work uh, to build India. ನಮಸ್ತೆ. ನಿಮ್ ವಾಯ್ಸ್ ಏನಾಗಿರುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸಿ.